ಸೊ ಒಂದು ಒಂದು ಪಬ್ಲಿಕ್ ಕಾಲು ಅವರು ಜಸ್ಟ್ ಈಗ ಮಾಡಿದರು, ಮಿಸ್ ಕಾಲು. ಅವರನ್ನು ಡೈರೆಕ್ಟಾಗಿ ಪ್ರಶ್ನೆ ಮಾತಾಡ್ಸೋದು ನಿಮ್ಮ ಮುಂದೆನೇ ರೆಕಾರ್ಡ್ ಮಾಡಿಸ್ತಾ ಇದ್ದೀನಿ.
ಹಾಂ, ಮನುಷ್ಯನಿಗೆ ಯಾವ ರೀತಿ. ಹಲೋ, ಹಾಂ ಹೇಳಮ್ಮ.
ಹಾ ಸರ್. ಹಾ ಸರ್. ಹಾ ಸರ್, ನಮ್ ಬ್ರದರ್ ಸರ್, ಅವ್ರಿಗೆ ಮಾತಾಡೋದು ಕೇಳಿಸ್ತಾ ಇದೆ ಅಂತ ಹೇಳ್ತಾನ ಸರ್.
ಹ್ಞೂ
ಮೇಲೆ ಮೇಲಿಂದ ವಾಣಿ ಬರ್ತಾ ಇದೆ ನನಗ.
ಹ್ಞೂ ಹ್ಞೂ
ನಾಲ್ಕು ವರ್ಷದಿಂದ ಇದೆ ಸರ್ ಅವನಿಗೆ.
ಯಾವ ರೀತಿ ಆಗ್ತಾಯಿದೆ?
ಏನ್ ಸರ್, ಸುಮ್ನೆ ಕೂಡ್ತಾನ ನಮ್ ಮುಂದ, ಕೂತ್ರೆ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಿರ್ತಾನ್ರಿ ನಮ್ಗ.
ಏನಮ್ಮ?
ಮೇಲಿಂದ ಬರ್ತದ ಅಂತ ಹೇಳ್ತಾನ್ರಿ, ಮೇಲಿಂದ ಕೇಳಿಸ್ತದ ನನಗ. ಅವನ್ ಕಿವಿಗ್ ಅಷ್ಟೇ ಕೇಳಿಸ್ತದ್ರಿ ಮಾತಾಡೋದು,
ಹ್ಞೂ ಹ್ಞೂ ಹಾಂ ಹಾಂ
ಅವನಿಗೆ ಅಷ್ಟೇ ಕೇಳಿಸ್ತದ ಮಾತಾಡೋದು. ಒಂದೊಂದ್ಸತಿ ಸಣ್ಣ ಕು- ಮತ್ತೆ ದೇವ್ರು ಗುಡಿಗೆ ಅಲ್ಲಿ ಹೋದ್ರೆ ಕಾಣಿಸ್ತದ ಅಂತ ಹೇಳ್ತಾನ್ರಿ.
ಹ್ಞೂ
ಮತ್ತೆ ಮನ್ಯಾಗಿದ್ನಂದ್ರ ಒಂದೊಂದ್ಸತಿ ಸ್ಟಾರ್ ಏನೋ ಚಕ್ ಚಕ್ ಅಂತ ಹೊಳಿತದ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರ ಅಂತ ಹೇಳ್ತಾನ್ರಿ.
ಹ್ಞೂ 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 ಹ್ಞೂ
ಕೊಡ್ತೀನಿ ಅಂತ ಹೇಳ್ತಾರ. ಮಾತಾಡೋದು ಜೋರ್ ಇದೆ ನೋಡ್ರಿ. ನಾಲ್ಕು ವರ್ಷದಿಂದ ಅವನು ಅದ್ರಿಂದ ನಮ್ಮಮ್ಮ ಅವನು ಒಂದೇ ಮನೆಯಲ್ಲಿ ಇದ್ದರು ಸರ್.
ಹ್ಞೂ
ಅವನಿಗೆ ಮದುವೆ ಆಗಿಲ್ಲ ರೀ.
ಹ್ಞೂ ಹಾಂ ಹಾಂ
ಒಂದೇ ಕಡೆ ಮನಿ ಮಾಡ್ಕೊಂಡಿದ್ರು. ತಾಳಿಕೋಟಿ ಸರ್ ಅವ್ರ ಪ್ರಾಪರ್ ಸ್ವಂತ ಬಿಜಾಪುರ ಡಿಸ್ಟಿಕ್ ಸರ್.
ಹ್ಞೂ ಹ್ಞೂ ಹ್ಞೂ
ತಾಯಿ ಮಗ ಒಂದೇ ಕಡೆ ಇದ್ರು. ಇದು ಎಂದ ಅವನಿಗೆ ಕೇಳ್ಸಕ್ ಸ್ಟಾರ್ಟ್ ಆಯ್ತು ಮಾತಾಡಕ್ ಅವನ ಜೊತೆಗೆ.
ಹ್ಞೂ
ತಾಯಿ ಒಂದ್ ಕಡೆ, ಮಗ ಒಂದ್ ಕಡೆ ನೋಡ್ರಿ, ಒಂದೇ ಕಡೆ ಇಲ್ಲ.
ಹಾಂ ಹಾಂ
ಇವನು ಟೈಲರ್ ಇದ್ದಾನ್ರಿ, ಜೆಂಟ್ಸ್ ಟೈಲರ್.
ಹ್ಞೂ ಹ್ಞೂ
ಹಾ, ಇವನು ಶಾಪ್ ಅಲ್ಲಿ ಅಂಗಡಿಯಲ್ಲೇ ಇರೋದು, ಅಲ್ಲೇ ಊ- ಊಟ ಮಾಡಿ ಅಲ್ಲೇ ಮಲ್ಕೋತಾನ್ರಿ. ನಮ್ಮಮ್ಮ ಒಂದ್ ಕಡೆ.
ಹ್ಞೂ
ಒಟ್ಟ ಅದು ಬಂದಾಗ್ಲಿಂದ ಅವನು ಮನುಷ್ಯನೇ ಇದಾಗ್ಬಿಟ್ಟಾನ ನೋಡ್ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಏನ್ ಕೇಳಿಸ್ತದ ನಮ್ ಒಂದೊಂದ್ ಸತಿ ಅಂತಂದ್ರಿ. ಅಪ್ಪ ಅಮ್ಮ, ನಮ್ಮ ಅಪ್ಪರು ಇಲ್ರಿ, ಇಪ್ಪತ್ನಾಲ್ಕು ವರ್ಷ ಆಯ್ತು ಹೋಗಿ.
ಹಾಂ ಹಾಂ
ತಾತ ಹೋಗಿ ಮೂವತ್ತು ವರ್ಷ ಆಯ್ತ್ರಿ.
ಹ್ಞೂ
ಅಜ್ಜಿ ಹೋಗಿ ಒಂದ್ ಹದ್ನೈದು ವರ್ಷ ಆಯ್ತ್ರಿ.
ಹಾಂ
ಅವ್ರೆಲ್ಲಾ ಮಾತಾಡ್ತಾರ ಅಂತ ಹೇಳ್ತಾನ್ರಿ.
ಹ್ಞೂ ಹ್ಞೂ
ಅದ್ ಹೆಂಗ್ ಸರ್? ಅದೇನ್ ನಾವ್ ಏನ್ ನಂಬಬೇಕು ನಂಬಬಾರ್ದು, ನಮ್ಗೆ ಏನು ತಿಳಿತಾನೆ ಇಲ್ಲ ಸರ್.
ಹಾಂ ಹಾಂ
ಅಂದರೆ ತಾತ ಅವರು ಈಗ ನಿಮ್ಮ ಸಂಬಂಧಿಕರು ಯಾರು ತೀರೋಗಿದ್ದಾರೆ, ಅವರು ಕಾಣಿಸ್ತಾರ ಅಮ್ಮ ಅವ್ರಿಗೆ?
ಒಂದೆರಡ್ ಸತಿ ಕಾಣ್ತಾರೆ ಅಂತ ಹೇಳ್ತಾನ್ರಿ ಸರ್ ಅವನು.
ಹಾಂ, ಏನು?
ಸ್ಮಶಾನದಲ್ಲಿ ಕರ್ಕೊಂಡ್ ಹೋಗಿದ್ನ ಕರ್ಕೊಂಡ್ ಹೋಗಿದ್ರಂತ ಅವನ್ನ.
ಹಾಂ. ಸೊ ಬಾ ಅಂತ ಅವರು ಇವ್ರ ಜೊತೆ ಕರ್ಕೊಂಡೋಗಿರೋದು.
ಹಾ ರೀ, ಇವನು ಮನೆಯಲ್ಲಿದ್ದಾಗ ಅವನಿಗೆ ಹೇಳಿದ್ರಂತ ಬಾ ಅಂತ.
ಹಾಂ.
ಹೋಗಿ ರಾತ್ರಿ ಹನ್ನೆರಡು ಒಂದ್ ಗಂಟೆ ತನ ಸ್ಮಶಾನಲ್ಲಿ ಮೈ ಮ್ಯಾಗ್ ಬಟ್ಟಿ ಇಲ್ದ ಕೂಡ್ಸಿದ್ರಂತ ಸರ್ ಇವನ್ನ.
ಸೊ ಇವರು ಇವನಿಗೆ ಹೇಳಿ ಸ್ಮಶಾನದಲ್ಲಿ ಈ ಥರ ಕೂತ್ಕೊಂತ ಅವನು ಹಾಕ್ಕೊಂಡಿರೋ ಬಟ್ಟೆ ಅವನೇ ಅವನಿಂದನೇ ತೆಗೆಸಿ ಕೂತ್ಕೊಂಡಿರೋದು ಇವನು.
ಹಾ ಸರ್, ಹಾ ಕೂತಿದ್ನಂತ ಸರ್.
ಹಾಂ.
ಕೂತ್ರೆ ತಾತ ಅಜ್ಜಿ ಎಲ್ಲಾರು ಕಾಣ್ಸ್ಯಾರಂತ ನೋಡ್ರಿ ಅವನಿಗೆ.
ಓಕೆ, ಏನು ಹೇಳ್ತಾ ಇದ್ದಾರೆ ಅವ್ರಿಗೆ ಬಂದು?
ಏನ್ ನೋಡ್ ಸರ್, ಮಾತ ಮೊದ್ಲೇನ್ರಿ ಅವನು ಹೆವಿ ಡ್ರಿಂಕ್ಸ್ ಕಲ್ತ್ಬಿಟ್ಟಾರಿ. ಇದು ಮಾತಾಡ್ದಾಗ್ಲಿತ್ತ ನಮ್ಮ ಅಪ್ಪರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರು.
ಹಾಂ. ಹ್ಞೂ
ಡ್ರಿಂಕ್ಸ್ ಮಾಡಂತಾರಂತ ಹೇಳೋದು. ಮನೆ ನಮಗ್ ನಾವ್ ರಾಯಚೂರಲ್ಲಿ ಇರೋದ್ ಸರ್ ನಾವು.
ಹ್ಞೂ
ನಮ್ ಮನಿಗ್ ಬಂದ್ರೆ ರಾತ್ರಿ ಮನ್ಯಾಗೆಲ್ಲ ಇರೋದು ಹಣ್ಣು ಏನ್ ಬ್ರೆಡ್ ಚಿಪ್ಸ್ ಎಲ್ಲಾ ರಾತ್ರಿ ಮಲ್ಕೊಳಕಲ್ಕ ಮಲ್ಕೊಳೋನು. ಒಂದು ಎರಡ್ ಗಂಟೆ ಒಂದ್ ಗಂಟೆಗೆ ಎದ್ದು ನಮ್ಗ್ ಗೊತ್ತಿಲ್ದಂಗ ಅವೆಲ್ಲ ಆ ಜಜ್ಜಾಕಿ ತುಳಿದ್ ಹಾಕಿ ಮುರ್ದಾಕಿ ಮನಿಯೆಲ್ಲಾ ಚೆಲ್ ಬಿಟ್ಟಿರ ಅವನು.
ತಿಂತಾರಿಲ್ಲ.
ಹಾ ಇಲ್ಲ, ತಿನ್ನೋದಿಲ್ಲ ಸರ್, ಅದೇನ್ ತಿಂತಿದ್ದಿಲ್ಲ.
ಓಕೆ.
ಮತ್ತೆ ಎಲ್ಲೇ ಹೋಗ್ಲಿ, ನಾ ಬೇರೆ ನಮ್ ರಿಲೇಟಿವ್ಸ್ ಮನಿಗ್ ಹೋದ್ರು ಕೂಡ ಆ ರಾತ್ರಿ ಟೈಮು ಅನ್ನ ಸಾರು ಏನೇ ಇಟ್ರುನು ಚೆಲ್ ಬಿಡೋದು, ಊಟ ಮಾಡಿದ ತಟ್ಟೆಯಲ್ಲಿ ಉಗುಳೋದು, ಹಿಂಗೆಲ್ಲ ಮಾಡ್ಯಾನ್ರಿ.
ಹ್ಞೂ
ಹಿಂಗೆಲ್ಲ ಮಾಡಾನ ಎಲ್ಲಾ ಕಡೆ ಬೈಸ್ಕೊಳ್ಳೋದು ಹೊಡಸ್ಕೊಳ್ಳೋದನು ಮಾಡ್ಯಾನ್ರಿ. ಹೊಡ್ದಾರ ಮತ್ತೆ ಕೆಲವೊಂದ್ ಕಡೆನು ಹೊಡ್ದಾರ.
ಹ್ಞೂ
ಮತ್ತ ಅವನಿಗೆ ಏನೇನೋ ಹುಚ್ಚು ಸಾಕಾರ ಮಾಡಾಕಚ್ಚಾರ ನೋಡ್ರಿ ಸರ್. ಮನಿ ಬೀಗಗಳು ಬೀಗ ಹೊಡಿತಿದ್ನಂತ ಮನಿ ಎಲ್ಲಾ ಓಣ್ಯಾಗೆಲ್ಲಾ ಮಂದಿ ಏರಿಯಾದ್ ಮಂದಿ ಬೀಗ ಹಾಕೊಂಡ್ ಊರ್ಗ್ ಹೋದ್ರ ಅಲ್ಲಿ ಹೋದ್ರ ಬೀಗಗಳು
ಬೇರೆಯವ್ರ ಮನೆಯಲ್ಲಿ ಬೇರೆಯವ್ರ ಮನೆಯಲ್ಲಿ
ಬೇರೆಯವ್ರ ಮನಿ ಸರ್, ಬೇರೆಯವ್ರ ಮನಿ ಓಣೆಯಲ್ಲೆಲ್ಲಾ ಬೀಗ ತೆಗಿಯೋದು, ಮತ್ತೆ ಮಾಳ್ಗಿಂದ ಮಾಳ್ಗಿ ಜಂಪ್ ಮಾಡೋದು, ಹಾರೋದು.
ಹ್ಞೂ. ಸೊ ಏನಂತ ಹೇಳ್ತಾ ಇದ್ದಾರೆ ಅವರು ಈಗ ಆತ್ಮಗಳು ನಿಮ್ಮ ನಿಮ್ಮ ರಿಲೇಷನ್ ಆತ್ಮಗಳು ಅವ್ರಿಗೆ ಕಾಣಿಸಿದಾಗ ಏನು ಏನು ಉದ್ದೇಶ, ಏನು ಅವ್ರಿಗೆ ಹೇಳ್ತಾ ಇದ್ರು, ಏನನ್ನ ಕೇಳಿದ್ರಾ?
ಏನಂತ ಕೇಳಿದ್ರೆ ನೋಡ್ರಿ ಸರ್, ಅವನು ನಾವು ಒಳ್ಳೇದ್ ಮಾಡಕ್ಕೆ ಬಂದೀವಿ, ನಾವ್ ನಿಮ್ಗೆ ಏನು ಮಾಡಂಗಿಲ್ಲ, ಇಷ್ಟೆಲ್ಲ ತೊಂದರೆ ಕೊಟ್ಟಾರಿ, ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗ್ ಒಳ್ಳೇದ್ ಮಾಡಕ್ಕೆ ಬಂದೀವಿ, ನಿನಗ್ ಕೊಡ್ತೀವಿ,
ಹಾಂ ಹಾಂ ಹಾಂ. ಏನು ಕೊಡ್ತಾರೆ?
nidhi ಕೊಡ್ತಾರಂತ ಹೇಳ್ತಾರಂತ್ರಿ.
nidhi ಕೊಡ್ತೀರಿ ಅಂತ ಅವ್ರನ್ನ ಅಂದರೆ ಸ್ವಂತ ಈಗ ಅಜ್ಜಿ ತಾತನೇ ಕರ್ಕೊಂಡು ಓಡಾಡ್ತಾ ಇರೋದು ಮೊಮ್ಮಗನ್ನ,
ಹೌದ್ರಿ, ಅಪ್ಪನು ನಮ್ಮ ಅಪ್ಪರ ಸ್ವಂತ ಫಾದರ್ ಸರ್ ಅವರು, ನಮ್ಮಪ್ಪ ನಮ್ಮ ಅಜ್ಜಿ ತಾತ.
ಅಪ್ಪನೂ ಸೇರಿ. ಹಾಂ ಹಾಂ. ಸೊ ಎಲ್ಲೆಲ್ಲಿ ಕರ್ಕೊಂಡು ಓಡಾಡ್ತಾರೆ?
ಇಲ್ಲೇ ಊರಲ್ಲಿ ಸರ್, ಆ ಕಡೆ ಈ ಕಡೆ ಎಲ್ಲಾ ಓಣಿ ಓಣಿ ತಿರ್ಗೋದು, ಏರೆ ಏರೆ ತಿರ್ಗೋದು, ಕೆಲ್ಸದ ಮ್ಯಾಗ ಕೂಡಂಗಿಲ್ಲ.
ಹ್ಞೂ
ಮತ್ತೆ ಸ್ಮಶಾನದಲ್ಲಿ ಹೋಗಿ
ಸೊ ಏನು ಏನಾದರೂ ಸೊ ಹಾಂ ಸ್ಮಶಾನ
ಸ್ಮಶಾನದಲ್ಲಿ ಹೋಗಿ ಕೂತಾನ ಸರ್. ಅದು ನಮಗ್ ಗೊತ್ತೇ ಇಲ್ರಿ. ಅದು ಆದ್ಮೇಲೆ ಒನ್ ಇಯರ್ ಮೇಲೆ ನಮ್ಗೆ ಹೇಳೇನ್ರಿ ಅವನು.
ಹಾಂ ಹಾಂ
ಯಾರು ನಂಬಕ್ತಾ ಇರಲಿಲ್ಲ ಅವ್ನಿಗೆ. ಸ್ಟಾರ್ಟಿಂಗ್ ಏನಂತ ಹೇಳಿದ್ರಂತ, ಹ್ಮ್ ಏನಂತ ಅವನಿಗೆ ಬಂದದ್ ನೋಡ್ರಿ ಸ್ಟಾರ್ಟಿಂಗು, ನಿನ್ನ ಹೊಟ್ಟಿಯಲ್ಲಿ ಲಿಂಗದಕಾಯಿ ಅಂತಾರಲ್ಲ ಲಿಂಗಪ್ಪ, ನಮ್ ಲಿಂಗ ಹತ್ರ ಹಾಕೋತಾರ ನೋಡ್ರಿ, ಲಿಂಗ ಸರ್ಪ ಸರ್ಪ ಸುತ್ತಿ ನಿನ್ನ ಹೊಟ್ಟಿ ಒಳಗ್ ಇಟ್ಟಿವಿ ಅಂತ ಕೇಳ್ತಂತ ಸ್ಟಾರ್ಟಿಂಗ್ ರೀ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ ಹ್ಞೂ ಹೌದಾ?
ನಿನ್ನ ಹೊಟ್ಟಿ ಒಳಗ ಸರ್ಪ ಮತ್ತೆ ಲಿಂಗದಕಾಯಿಗೆ ಸರ್ಪ ಸುತ್ತಿ ನಿನ್ನ ಹೊಟ್ಟಿ ಒಳಗ್ ಇಟ್ಟಿವಿ ಅಂತ ಹೇಳಿದ್ರಂತ.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗ್ಯದ ನೋಡ್ರಿ. ಅಲ್ಲಿಂದ ಏನೈತೆ, ಶಿವ ಪಾರ್ವತಿ ಕಣ ಕಾಣಿಸಿದ್ರಂತೆ ಹೇಳ್ತಾನ. ಪಾರ್ವತಿ ಲಿಂಗದೊಳಗಿಂದ, ಈಶ್ವರ ಲಿಂಗದೊಳಗಿಂದ ಎದ್ದು ಬಂದ್ರು.
ಅಂದರೆ ಈಗ ದೇವಸ್ಥಾನಗಳ ಹತ್ರ ಅಲ್ಲಿ ಇಲ್ಲಿ ಹೋದಾಗ ಏನು ಕಾಣಿಸುತ್ತೆ?
ಮತ್ತೆ ದೊಡ್ಡ
ಅಲ್ಲಿ ಕೂಡ ಆತ್ಮಗಳು ಕಾಣಿಸ್ತಾವ ಇಲ್ಲ ಬೇರೆ ಶಕ್ತಿಗಳೇನಾದರೂ ಕಾಣಿಸ್ತಾವ?
ಇಲ್ಲಿ ಶಿವ ಪಾರ್ವತಿ ಗುಡಿ ಅಂತದೆ ಸರ್ ರಾಯಚೂರಲ್ಲಿ, ನಮ್ಮ ಏರಿಯಾಕ್ ಸಮೀಪ ಆಗ್ತದ. ಅಲ್ಲಿ ಹೋದ್ನಂದ್ರೆ ಶಿವ ಕಂಡ ಅಂತ ಹೇಳ್ತಾನ್ರಿ, ಶಿವ ಕಂಡ ಮತ್ತೆ ದೇವಿ ಕಂಡ್ಲು ಅಂತ ಹೇಳ್ತಾನ.
ಹಾಂ Okay, super. ಆಮೇಲೆ ಈಗ ಯಾರೋ ಹೇಳ್ತಾವ್ರೆ ಕೇಳಿಸ್ತದೆ ಅಂತ ಕಿವಿನಲ್ಲಿ ಮತ್ತೆ ಕೇಳಿಸ್ಕೊಳತ್ತಾರ, ಅದು ಯಾರು ಹೇಳ್ತಾರದು?
ಹಾ ಸರ್.
ಯಾರೋ ಮಾತಾಡಿದ್ದೆಲ್ಲ ಕೇಳಿಸ್ತದೆ ಅಂತ ಹೇಳ್ತಾ ಇದ್ರಿ ಅಲ್ಲ, ಯಾರು ಯಾರು ಮಾತಾಡೋದು ಅದು?
ಹಾ ಹಾ ಸರ್.
ಹಾಂ, ಯಾರು ಮಾತಾಡೋದು ಕೇಳಿಸ್ತಾ ಇರೋದು?
ಒಂದ್ಸತಿ ನಾನ್ ಕೇಳ್ತೀನ್ರಿ ಅವನಿಗೆ, ನೀನು ಅದು ವಯಸ್ಸು ಕರೆಕ್ಟ್ ಆಗಿ ಇದು ಮಾಡು ಅಂತ ಕೇಳ್ತೀನ್ರಿ.
ಹ್ಞೂ
ತಾತಂದು ಅಂತ ಹೇಳ್ತಾನ್ರಿ ಒಮ್ಮೊಮ್ಮೆ, ನಮ್ಮ ಅಪ್ಪ ಅಂತ ಹೇಳ್ತಾನ, ನಾನು ನಿಮ್ಮ ಅಪ್ಪ ಅಂತ ಹೇಳ್ತಾರಂತ್ರಿ ಒಂದೊಂದ್ಸತಿ.
ಒಂದೊಂದು ಸರಿ ಕಣ್ಣಿಗೆ ಕಾಣಿಸಲ್ಲ, ಕಿವಿಗೆ ಕೇಳಿಸುತ್ತೆ ಅವ್ರು ಮಾತಾಡೋದು.
ಹ್ಮ್ ತಾತ ಒಂದ್ಸತಿ ಕ
ಒಂದೊಂದು ಸರಿ ಕಣ್ಣಿಗೆ ಕಾಣುತ್ತೆ. ಹ್ಞೂ
ಹಾ ಸರ್, ಒಂದ್ಸತಿ ಕಾಣ್ಸಾರ ಅಂತ ಹೇಳ್ತಾನ್ರಿ. ತಾತ ಅಪ್ಪ ಮತ್ತೆ ನಮ್ ತಾತ ಎಲ್ಲಾ ಹಿಂಗೆಲ್ಲಾ ಗಡ್ಡ ಬಿಟ್ಟು ಮೈಯೆಲ್ಲಾ ಕೂದ್ಲ ಆ ಹಿಂಗೆಲ್ಲಾ ಕಂಡವ ಅಂತ ಹೇಳ್ತಾನ್ರಿ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಈಶ್ವರ ಗುಡಿ ಮುಂದ್ ಕುಂತಾಗ ಸ್ಮಶಾನ ಶಿವ ಅಂತದನ್ರಿ, ಅಲ್ಲಿ ಸ್ಮಶಾನದಾಗ ಶಿವನ್ ಗುಡಿ ಐತ್ರಿ.
ಹ್ಞೂ ಹ್ಞೂ
ಅಲ್ಲೇನ್ ಬಟ್ಟಿ ಇಲ್ದ ಕೂಡ್ಸ್ಯಾರಲ್ಲ, ಕೈಯಾಗ ದೊಡ್ಡದು ಸರ್ಪ ಹಾವು ಕೊಟ್ಟು ಅವನಿಗೆ ಹೆಚ್ಚಿ ಕೂಡಿಸ್ಬಿಟ್ಟಿದ್ರಂತ್ರಿ.
ಹ್ಞೂ
ಮೈ ತುಂಬಾ ಹಾವುಗಳು, ಮತ್ತೆ ಇವೆಲ್ಲ ಮುಂದೆಲ್ಲ ಬಿಟ್ಟಿದ್ರಂತ ಹಾವುಗಳು.
ಓಹ್ ಹ್ಞೂ ಸ್ವಲ್ಪ ಏನೋ ಇದೊಂಥರ.
ಅವೆಲ್ಲ ಹಾವೆಲ್ಲ ಕಣ್ಣಿಗೆ ಕಾಣಿಸ್ತಾವಂತೆ ಅವನಿಗೆ, ಕಣ್ಣಿಗೆ ಕಾಣಿಸ್ತಾವ.
ಹ್ಞೂ
ಏನು ಮಾಡಂಗಿಲ್ಲ, ಸ್ವಲ್ಪ ಹೊತ್ ಕೂಡು, ಹಂಗೆ ಕೂಡು, ಶಿವ ಬರ್ತಾನೀಗ, ಶಿವ ಬಂದ್ಗಳೇ ಮಾತಾಡಿ ಹೋಗಕತ್ತಿ, ಕೂಡು ಕೂಡು ಅಂತ. ಅವನಿಗೆ ಏನ್ ಈ ಕಡೆ ಪ್ರಜ್ಞೆನೇ ಇಲ್ರಿ ಅವನಿಗೆ, ಈ ಕಡೆ ಏನು ಪ್ರಜ್ಞೆ ಇಲ್ಲ, ಕತ್ಲಾಗ್ಯದ.
ಹಾಂ
ಅವ್ನ್ ನೋಡಿದ್ರೆ ಎಂತವನಂದ್ರೆ ಸರ್, ಒಂದ್ ಬೆಡ್ರೂಮ್ನ್ಯಾಗ ಲೈಟ್ ಇಲ್ಲ ಅಂದ್ರೆ ಹೋಗಂದ್ರೆ ಹೋಗ್ತಿದ್ದಿಲ್ಲ ರೀ ಅವ್ನ್ ಸಣ್ಣವನಿದ್ದಾಗ.
ಹ್ಞೂ ಸೊ ಅಷ್ಟು ಭಯ.
ಅಷ್ಟ ಅಂತನ್ರಿ ಅವನು, ಭಯ ಅವನಿಗೆ.
ಹ್ಞೂ ಹ್ಞೂ ಅಂತನೋಗಿ ಸ್ಮಶಾನದಲ್ಲಿ ಒಬ್ಬನೇ ಕೂತವನೆ.
ಹ್ಞೂ ಸರ್, ಹೆಂಗ ಇದು ಅಲ್ಲಿ ಹೋಗಿ ಕೂತಾನಂತ್ರಿ. ಮತ್ತೆ ಅವೆಲ್ಲ ದೇವ್ರ ಗುಡಿಯಾಗ ಗಂಟೆಗ್ ಮೊದ್ಲ ಹಾವುಗಳು ಸುತ್ಕೊಂಡಿದ್ವು ಅಂತ ನೋಡ್ರಿ.
ಹ್ಞೂ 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 ಹ್ಞೂ
ಕಣ್ಣಿಗ್ ಕಾಣಿಸ್ತಾವಂತ ಹೇಳ್ತಾನ್ರಿ ಅವನು, ಕಣ್ಣಿಗ್ ಕಾಣಿಸ್ತಾ ಕಾಣಿಸ್ತಾವಂತ ಹೇಳ್ತಾನ.
ಓಕೆ. ಇದು ಬೇರೆಯವ್ರಿಗೆ ಕಾಣಲ್ಲ, ಬರೀ ಅವನಿಗೆ ಮಾತ್ರ ಕಾಣುತ್ತೆ.
ಹೌದ್ ಸರ್, ನಮ್ಗೆ ಏನು ಕೇ ಅವ್ನಿಗೆ ಹೇಳಿದ್ದೆ ನಾವ್ ಕೇಳ್ಬೇಕ್ರಿ, ನಮ್ಗೆ ಏನು ಕಾಣ್ಸೋದಿಲ್ಲ.
ಎಷ್ಟು ಏಜು ಮೇಡಮ್ ಅವ್ರಿಗೆ?
ಹಾ ಸರ್.
ಆ ಹುಡುಗಗೆ ಎಷ್ಟೀಗ ವಯಸ್ಸು?
ಅವನಿಗೆ ಫಾರ್ಟಿ ಟೂ ಅದಾವ ನೋಡಿ ಸರ್.
ಫಾರ್ಟಿ ಟು. ಹಾಂ ಹ್ಞೂ ಇನ್ನೂ ಮದುವೆ ಇಲ್ಲ?
ಹಾ ಸರ್. ಇಲ್ಲ ಸರ್, ಮದುವೆ ಆಗಿಲ್ಲ ಸರ್.
ಹ್ಞೂ ಓಕೆ ಮೇಡಮ್, ನೀವು ಒಂದು ಕೆಲಸ ಮಾಡಿ, raghavendra ಅವರು ದೇವಸ್ಥಾನಕ್ಕೆ ಒಂದು ಸರಿ ಕರ್ಕೊಂಬರ್ರಿ ಆ ಹುಡುಗನ್ನ. ಸೊ ಅದೇನೈತೆ ಅವ್ರು ಚೆಕ್ ಮಾಡಿ ಅದಕ್ಕೇನು ಅದನ್ನು ಒಂದ್ಸರಿ ನೋಡಲಿ, ಅವರು ಒಂದು ಪ್ರಶ್ನೆ ಹಾಕಿ ನೋಡಲಿ ತಾಯಿ ಮುಖಾಂತರ, ಅದು ಏನು ಅಂತ ಒಂದು ರೀತಿ ಕಾಣಿಸುತ್ತೆ.
ಹಾ ಸರ್.
ಸೊ ಆಮೇಲೆ ಅದಕ್ಕೇನು ಪರಿಹಾರ ಅಂತ ನೋಡೋಣ ಮೇಡಮ್.
ಹಾ ಸರ್, ಎಲ್ಲಿ ಸರ್? ಯಾವ
ದೇವನಹಳ್ಳಿ ದೇವನಹಳ್ಳಿ ಹತ್ರ ನೀವು ದೇವನಹಳ್ಳಿ, ಬೆಂಗಳೂರು ದೇವನಹಳ್ಳಿ. ಸೊ ಅಲ್ಲಿಗೆ ಬಂದು ಒಂದು ಫೋನ್ ಹಚ್ಚಿ, ಚಾಮುಂಡೇಶ್ವರಿ ದೇವಸ್ಥಾನ ಅಲ್ಲೇ ನಿಯರ್, ಒಂದು ದೇವನಹಳ್ಳಿಯಿಂದ ಒಂದು ಎರಡು ಕಿಲೋಮೀಟ್ರು, ಎರಡೂವರೆ ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಸೊ ಅಡ್ರೆಸ್ ಕೊಡ್ತಾರೆ.
ಬೆಂಗಳೂರು ಸರ್?
ಹಾಂ, ಭಾನುವಾರ ಬನ್ನಿ ನೀವು, ಭಾನುವಾರ ಹೊತ್ತಲ್ಲಿ ಯಾವತ್ತಾದರೂ.
ಹಾ ಸರ್.
ಹ್ಞೂ ಫೋನ್ ಮಾಡ್ಕೊಂಡು ಬನ್ನಿ ಇದೇ ನಂಬರ್ಗೆ.
ಅದೇ ಬೆಂಗಳೂರು.
ಹಾಂ, ಬೆಂಗಳೂರು ಬೆಂಗಳೂರು ದೇವನಹಳ್ಳಿಗೆ ಬಂದು ಫೋನ್ ಹಚ್ಚಿ ಭಾನುವಾರ ಹೊತ್ತಲ್ಲಿ ಯಾವತ್ತಾದರೂ. ಆ ಹುಡುಗನ ಕರ್ಕೊಂಬನ್ನಿ ನೋಡೋಣ.
ಅಲ್ಲ ಸರ್, ಹಿಂಗ ಆಗೋ ಸಾಧ್ಯತೆ ಇದೆ ಏನ್ರಿ ಸರ್?
ಹಾಂ, ನೀವು ಕರ್ಕೊಂಬನ್ನಿ, ನೋಡಲಿ, ನೋಡಬೇಕಲ್ಲ ಚೆಕ್ ಮಾಡೋದು.
ಹ್ಮ್ ಹ್ಮ್
ಹ್ಞೂ okay madam, okay, bye.
ಹಾ ಓಕೆ ಓಕೆ ಸರ್.
So ವಿಚಿ ವಿಚಿತ್ರವಾದ ಇವರು raghavendra ಅವ್ರ ಫೋನ್ಗೆ ಡೈರೆಕ್ಟಾಗಿ ಫೋನ್ ಹಚ್ಚಿರೋದು. ಆಗಲೇ ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಹಚ್ಚಿದ್ರು, ಆಮೇಲೆ ಸರಿ ಒಂಥರ ಏನೋ ವಿಚಿತ್ರವಾಗೈತೆ ಕೇಸು ಅಂತೇಳಿ ಸೊ ನಿಮ್ಮ ಮುಂದೆ ಹಾಗೆ ಡೈರೆಕ್ಟ್ ಮಾತಾಡಿದ್ದೀವಿ ಅಷ್ಟೇ. ಇವರು ಇನ್ನೂ ಬರಬೇಕು ನಮ್ಮ raghavendra ಅವ್ರ ದೇವಸ್ಥಾನ ಹತ್ರ. ಬಂದ ಮೇಲೆ ಮತ್ತು ಅದಕ್ಕೇನು ಪರಿಹಾರ, ಯಾವ ರೀತಿ ಅದು, ಏನಕ್ಕೋಸ್ಕರ ಅದು nidhi ತೋರಿಸ್ತಾ ಇದೆ, nidhi ಅವರ ಸ್ವಂತದ್ದ ಇಲ್ಲ ಇನ್ನೇನಾದರೂ ಬೇರೆ ಕಡೆಯಿಂದ ಬರ್ತಾ ಇದೆಯಾ, ಇಲ್ಲ ಅವ್ರ ತಾತ ಅವರು ಯಾರಾದರೂ ಬಚ್ಚಿಟ್ಟಿರೋದನ್ನು ತೋರಿಸ್ತಾವ್ರ, ಸೊ ಅವೆಲ್ಲ ಗೊತ್ತಿಲ್ಲ. ಮುಂದೆ ಅದನ್ನು ಬಂದು ಅವರು ಪ್ರಶ್ನೆ ಕೇಳಿದ್ರೆ ಅದಕ್ಕೊಂದು ಆನ್ಸರ್ ಸಿಗುತ್ತೆ. ಸೊ ಅವು ನೆಕ್ಸ್ಟ್ ಆದರೆ ಅದನ್ನು ನಾನು ಅವ್ರು ಬಂದರೆ ಸೊ ಅದು ಏನಾಯಿತು ಅನ್ನೋದನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.